ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಬನ್ನಿ ಬ್ಲಾಗ್ ಶುರು ಮಾಡೋಣ. ಇವತ್ತು ಬುಧವಾರ. ಸೊ ಬೆಳಗ್ಗೆ ಪನ್ನೀರ್ ಮಸಾಲ ಜೊತೆಗೆ ಪರೋಟ, ಚಪಾತಿ ಬೇಕಾದವ್ರಿಗೆ ಚಪಾತಿ. ಸೊ ಇವಾಗ ಸಪ್ಪೆಸರು ಮುದ್ದೆ ಜೊತೆಗೆ ರೈಸು. ಹಸಿ ಕಾಳು ಸೀಸನ್ ಅಲ್ವಾ? ಸೊ ನಂತರನೇ ಸುಮಾರಷ್ಟು ಜನದ ಮನೆಯಲ್ಲಿ ಹಸಿ ಕಾಳು ಸೀಸನ್ ಮುಗಿಯೋವರೆಗೂ ಹಸಿ ಕಾಳ್ದೇ ಹವ. ಸೊ ತಗರಿಕಾಯಿ, ಅವರೆಕಾಯಿ, ಹೆಚ್ಚಿಗೆ ಅವರೆಕಾಳು ಸಾಂಬಾರು ಎಲ್ಲನೂ ಮಾಡ್ತಾ ಇರ್ತೀವಿ. ನಮ್ಮ ಮನೇಲೂ ಕೂಡ ಸ್ಟಾಕ್ ಇದೆ ಕಾಳಂತೂ, ಡೈಲಿ ಅದೇನೆ. ಸೊ ಇವಾಗ ತಗರಿ ಕಾಳ್ದು ಸಪ್ಪೆಸರು ಮಾಡೋಣ, ಸುಜಿತ್ಗೆ ಇಷ್ಟ, ರೆಡಿ ಮಾಡ್ತಾಯಿದ್ದೀನಿ. ಸೊ ತಗರಿ ಕಾಳು ನನ್ನ ಫ್ರೆಂಡು ಕಬ್ಬಣ ಸೇತುವೆ ಪಾಳ್ಯದಲ್ಲಿದ್ದಾರೆ, ರಜನಿ ಅಂತ. ಸೊ ಮನೆ ಹತ್ರ ಒಂದು 20-25 ಗಿಡ ಹಾಕ್ಕೊಂಡಿದ್ದಾರೆ ಅವರು. ಸೊ ನನಗೆ ಅಂತ ತಗರಿಕಾಯಿ ಕಿತ್ತು ಫೋನ್ ಮಾಡಿದರು, ರೋಹಿತ್ ಕಳಿಸಿದ್ದೆ, ಇಸ್ಕೊಂಬಂದಿದ್ದೆ. ಸೊ ಅದರದ್ದೇ ಇವತ್ತು ಸಪ್ಪೆಸರು ಮಾಡ್ತಾಯಿದ್ದೀನಿ. ಒಂದು ನಿನ್ನೆ ಎಲ್ಲ ತಗರಿಕಾಯ್ದು ಹುಳಿ ಮಾಡಿದ್ದೆ. ಬೆಳಗ್ಗೆ ಇವತ್ತು ಹೇಳಿದ್ನಲ್ಲ ಪನ್ನೀರ್ ಮಸಾಲ ಚೆನ್ನಾಗಿತ್ತು. ರೆಸಿಪಿ ಕೂಡ ಶೇರ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಸುಮಾರಷ್ಟು ಸಲ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಸೊ ಇನ್ನೇನಿಲ್ಲ, ಚಳಿ, ತುಂಬ ಚಳಿ. ನೆರಳಲ್ಲಿ ಕೂತ್ಕೊಂಡ್ರೆ ಬಿಸಿಲಿಗೆ ಕೂರಬೇಕು ಅನಿಸುತ್ತೆ, ಬಿಸಿಲಲ್ಲಿ ಕೂತ್ಕೊಂಡ್ರೆ ಮೈಯೆಲ್ಲ ಒಡೆಯುತ್ತೆ. ಸೊ ಚಳಿಗಾಲ ಅಂತೂ ಸ್ಟಾರ್ಟ್ ಆಗೇ ಬಿಡ್ತು. ದಿನಗಳು ಹೇಗೆ ಓಡುತ್ತೆ ಅನ್ನೋದೇ ಗೊತ್ತಾಗಲ್ಲ. ಡೈಲಿ ಬ್ಲಾಗ್ ಇಷ್ಟ ಇರುತ್ತೆ ನಮ್ಮದು, ಅಡುಗೆ, ತಿಂಡಿ, ಮನೆ ಕೆಲಸ ಎಲ್ಲನೂ. ಸೊ ಮೇಲಿರೋ ಒಂದು ವಾಷಿಂಗ್ ಮಿಷಿನ್ನು ಯಾಕೋ ರಿಪೇರಿಗೆ ಬಂದ್ಬಿಟ್ಟಿದೆ. ನಿನ್ನೆ ತಾನೇ ಒಂದು ಚಿಕ್ಕದು ವಾಷಿಂಗ್ ಮಿಷಿನ್ ನೋಡೋಣ ಅಂತ ಹೋಗಿದ್ದೆ, ಅಂದರೆ ಸಿಂಪಲಾಗಿ ಇಟ್ಕೊಳ್ಳೋ ಅಂಥದ್ದು. ಸೊ ಮೇಲಿರೋ ವಾಷಿಂಗ್ ಮಿಷಿನಿಗೆ ಗೊತ್ತಾಗ್ಬಿಡ್ತಾ ಏನೋ ಅದು ಕೆಟ್ಟಾಗಿದೆ ಯಾಕೋ. ಪುಟಾಣಿದೊಂದು ನೋಡೋಣ, ತೊಗೊಬರೋಣ. ಇವಾಗೆಲ್ಲ ಒಂದು 5,500-6 ಸಾವಿರಕ್ಕೆಲ್ಲ ಚಿಕ್ಕ ಚಿಕ್ಕದು ವಾಷಿಂಗ್ ಮಿಷಿನ್ ಸಿಗುತ್ತೆ. ನಿಮ್ಗೆ ಹೇಳಿದ್ನಲ್ಲ ಹೋದ ಸಲ, ಹೋದ ವಿಡಿಯೋನಲ್ಲಿ ಹೇಳಿದ್ದೀನಿ, ಹ್ಯಾಂಡ್ ವಾಶ್ ಮಾಡಿ ಉಜ್ಜಿ ಹಾಕಿದ್ರೆ ಬಟ್ಟೆಗಳು ಚೆನ್ನಾಗಾಗುತ್ತೆ ಅಂತ. ಸೊ ನೋಡೋಣ, ಯಾರಾದರೂ ರಿಪೇರಿಗೆ ಬರ್ತಾರಾ ಏನು ಕೇಳೋಣ. ಮನೆಯವ್ರಿಗೆ ಹೇಳ್ತಾ ಇದ್ದೀನಿ, ಫೋನ್ ಮಾಡಿ ಯಾರಾದರೂ ಇದ್ದರೆ ವಿಚಾರಿಸಿ, ವಾಷಿಂಗ್ ಮಿಷಿನು ರಿಪೇರಿ ಮಾಡೋ ಅಂಥವ್ರು ಕಂಪ್ನಿಯವ್ರಿಗೆ ಫೋನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅಂದರೆ LGದೆಲ್ಲ ಕೆಟ್ಟೋಗಿರೋದು ಮೇಲಿಟ್ಟಿದ್ದೀವಿ ನೋಡಿ, ಸ್ವಲ್ಪ ಮ್ಯಾನಿಯಲ್ದು ಅದು ಕೆಟ್ಟೋಗಿದೆ. ಸೊ ಹೆವಿ ಬಟ್ಟೆ ಉಜ್ಜಿಬಿಟ್ಟಿದ್ದೀನಿ ಅದರಲ್ಲಂತೂ. ಹಬ್ಬಗಳಲ್ಲಿ ಬಟ್ಟೆಗಳು ವಾಶ್ ಮಾಡೋಕ್ಕೆ, ಬೆಡ್ಶೀಟ್ಗಳು, ಸ್ಕ್ರೀನ್ಗಳು ಇದೆಲ್ಲ ವಾಶ್ ಮಾಡೋಕ್ಕೆ ಅದನ್ನೇ ಯೂಸ್ ಮಾಡಿರೋದು. ಸೊ ಅದಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ವಾಷಿಂಗ್ ಮಿಷಿನ್ ಅದು. ಬಟ್ಟೆಗಳು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ಚಳಿಗಾಲ ಬಂದರೆ ನೋಡಿ ನನ್ನ ಕೈಯೆಲ್ಲ ಹೆಂಗೆ ಒಡೆದ್ಬಿಡುತ್ತೆ ಅಂದರೆ, ಅದಕ್ಕೆ ಗ್ಲೌಸ್ ಹಾಕ್ಕೋತೀನಿ ಎಲ್ಲ ವಾಶ್ ಮಾಡೋದಕ್ಕೆ ನೋಡಿ.
ಆದರೂ ಕೆಲವೊಂದನ್ನು ಹಾಗೆ ಕ್ಲೀನ್ ಮಾಡಬೇಕಾಗತ್ತೆ. ಬನ್ನಿ ಹೋಗೋಣ ಒಳಗೆ. ಸೊ ಅನ್ನಕ್ಕಿಟ್ಟಿದ್ದೀನಿ, ಒಂದು ಕಡೆ ಮುದ್ದೆಗಿಟ್ಟಿದ್ದೀನಿ. ಸೊ ಅನ್ನ, ಮುದ್ದೆ, ಸಾಂಬಾರು ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಸೊ ಇದು ಬುಧವಾರ ಗುರುವಾರದ ಬ್ಲಾಗ್ ಆಗಿರುತ್ತೆ. ಬನ್ನಿ, ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಸೊ ಪನ್ನೀರ್ ಬಟರ್ ಮಸಾಲ. ಸೊ ಇದಕ್ಕೆ 2 ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಶುಂಠಿ, ಈರುಳ್ಳಿ, ಟೊಮೊಟೊ ಇಷ್ಟನ್ನು ಹಾಕಿ ಬೆಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಶುಂಠಿ ಇಷ್ಟನ್ನು, ಟೊಮೊಟೊ, ಈರುಳ್ಳಿ ಹಾಕಿದ್ದೀನಿ ಎರಡು. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂದರೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಒಂದು ಕಪ್ಪಷ್ಟು ಅಥವಾ ಒಂದು 20ಅಷ್ಟು ಗೋಡಂಬಿನ ನೆನೆಸಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ನೆನ್ಕೋಬೇಕು. ಅಂದರೆ ತುಂಬ ನೆನಿಬೇಕು ಅಂತ ಏನಿಲ್ಲ, ನೆನ್ಸೋಕ್ಕೆ ಟೈಮ್ ಇಲ್ಲ ಅಂದರೆ ತೊಂದರೆ ಇಲ್ಲ. ಈಗ ಮಸಾಲೆ ಎಲ್ಲ ಬೆಣ್ಣೆ ಹಾಕಿ ಹುರಿದುಕೊಂಡವಲ್ವ, ಅದ್ರ ಜೊತೆಗೂ ಹಾಕಿ ಇದನ್ನು ಗೋಡಂಬಿನ ಹುರ್ಕೋಬೋದು. ಸೊ ಪನ್ನೀರ್ ಬಟರ್ ಮಸಾಲ ಹಾಕಿರೋದ್ರಿಂದ ನಾನು ಸ್ವಲ್ಪ ಬೆಣ್ಣೆನೂ ಯೂಸ್ ಮಾಡ್ತೀನಿ, ಸ್ವಲ್ಪ ಆಯಿಲು ಕೂಡ ಯೂಸ್ ಮಾಡ್ತೀನಿ. ಬೇಕಿದ್ದರೆ ಬರೀ ಬೆಣ್ಣೆಲಿ ಕೂಡ ಮಾಡ್ಬೋದು. ಸೊ ನನ್ನ ಮಕ್ಕಳಿಗಂತೂ ಇದು ತುಂಬ ಫೇವ್ರೇಟು ಬಟರ್ ಪನ್ನೀರ್ ಮಸಾಲ. ಸೊ ಒಂದು 15 ದಿವ್ಸಕ್ಕೊಂದು ಸಲ ಪಕ್ಕ ಮಾಡ್ತಿರ್ತೀನಿ. ಸಖತ್ತಿಷ್ಟ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ದೊಡ್ಡವನಿಗಂತೂ ಕೇಳ್ತಾ ಇರ್ತಾನೆ ಯಾವಾಗಲೂ ಪನ್ನೀರ್ ಮಾಡಿ ಪನ್ನೀರ್ ಮಾಡಿ ಅಂತ ರೋಹಿತ್ತು. ಸೊ ಬನ್ನಿ ಇವಾಗ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಆಯಿಲು ಮತ್ತು ಬೆಣ್ಣೆ ಎರಡೂ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಮರಾಠಿ ಮೊಗ್ಗು ಅಥವಾ ಚಕ್ರ ಮಗ್ಗಿದ್ರೂ ಹಾಕ್ಕೋಬೋದು, ಅಷ್ಟೇ ಹಾಕೋದು. ಒಂದೇ ಒಂದು ಏಲಕ್ಕಿ ಮತ್ತು ಒಂದು ಪಲಾವ್ ಎಲೆ. ಇಷ್ಟನ್ನು ಚಕ್ಕೆ ಲವಂಗ ಇದೆಲ್ಲ ಯೂಸ್ ಮಾಡಬಾರ್ದು, ಚೆನ್ನಾಗಿರಲ್ಲ. ಸೊ ಈ ಎಣ್ಣೆಗೇ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಸೊ ನಾನು ಯೂಸ್ ಮಾಡೋದು ಖಾರದ ಪುಡಿ ಬಂದು ಚಿಲ್ಲಿ ಪೌಡರು ಎವರೆಸ್ಟ್ ಅವ್ರದ್ದು, ತುಂಬ ಚೆನ್ನಾಗಿರುತ್ತೆ. ನನಗೆ ಬಿರಿಯಾನಿಗೆ ಇದಕ್ಕೆಲ್ಲ ನಾನು ಅದನ್ನೇ ಯೂಸ್ ಮಾಡೋದು, ಒಳ್ಳೆ ಕಲರ್ ಕೊಡುತ್ತೆ ಮೇಯ್ನಾಗಿ. ಸೊ ಎರಡನ್ನೂ ಎಣ್ಣೆ ಹಾಕಿದ್ರೆ ಕಲ್ಲರು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಒಗ್ಗರಣೆಗೆ ಈ ಥರ ಖಾರದ ಪುಡಿ ಮತ್ತು ಅರಿಶಿಣದ ಪುಡಿನ ಹಾಕೋದು. ಇವಾಗ ಅದೊಂದು ಸ್ವಲ್ಪ ಬಾಡಿಸ್ಕೊಂಮೇಲೆ ಉರಿ ಕಮ್ಮಿ ಇಟ್ಕೊಂಡು ಹಾಕಬೇಕು, ಸೀದೋಗ್ಬಿಡುತ್ತೆ. ಅದಾದಮೇಲೆ ಇವಾಗ ಏನು ಮಸಾಲ ಹುರ್ಕೊಂಡಿದ್ದೀವಿ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಕುದಿಯೋದಕ್ಕಿರಬೇಕು. ನಾವು ಫಸ್ಟೇ ನೀರು ಹಾಕಬಾರ್ದು, ಈ ಥರ ಗಟ್ಟಿ ಆಗಬೇಕು ಕುದ್ದು. ಆಮೇಲೆ ನಾವು ಇದೊಂದು ಹದಕ್ಕೆ ಸೆಟ್ ಮಾಡ್ಕೊಬೇಕು. ಮುಂಚೆನೇ ನೀರು ಹಾಕಿ ತೆಳ್ಳಗೆ ಮಾಡ್ಕೊಂಬಿಟ್ರೆ ಅದ್ರ ಟೇಸ್ಟ್ ಹೊರ್ಟೋಗ್ಬಿಡುತ್ತೆ. ಇವಾಗ ಮನೇಲೇ ಮಾಡ್ಕೊಂಡಿರೋಂಥ ಒಂದು ಸ್ಪೂನು 1.5 ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ಗರಂ ಮಸಾಲನೂ ಕೂಡ ಹಾಕ್ಕೋಬೇಕಾಗತ್ತೆ. ಸೊ ನೋಡಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ನೀವು ಈ ಗೋಡಂಬಿ ನೆನೆಸಿರೋದು ಏನು ನೀರಿರುತ್ತೆ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಸೊ ಚೆಲ್ಲಬಾರ್ದು, ಅದನ್ನೇ ಯೂಸ್ ಮಾಡಿಕೊಂಡ್ರು ನಡೆಯುತ್ತೆ. ಸೊ ಗೋಡಂಬಿನ ನೀವು ಸ್ಕಿಪ್ ಮಾಡೋಂಗಿಲ್ಲ. ಗೋಡಂಬಿ ರುಬ್ಬಿದ್ರೇ ಬಟರ್ ಪನ್ನೀರ್ ಮಸಾಲ ಚೆನ್ನಾಗಿ ಬರೋದು, ಮೇಯ್ನಾಗಿ ಬೆಣ್ಣೆ. ಇವಾಗ ನೋಡಿ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡೆ, ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಎರಡನ್ನೂ ಹಾಕ್ಕೊಂಡು ಇವಾಗ ಸ್ವಲ್ಪ ನೀರನ್ನು ಹಾಕ್ಕೋತಾ ಇದ್ದೀನಿ. ಅಂದರೆ ತುಂಬ ಗಟ್ಟಿಗೆ ಮಾಡ್ಕೋಬಾರ್ದು ಇದನ್ನು. ತುಂಬ ಗಟ್ಟಿಗೆ ಮಾಡಿಕೊಂಡ್ರೆ ತಣ್ಣಗಾದ್ಮೇಲೆ ಗಟ್ಟಿ ಆಗಿಬಿಡುತ್ತೆ ಇದು. ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಬೇಕು, ಅಂದರೆ ತುಂಬ ನೀರಾಗಲ್ಲ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟು ಇವಾಗ ಪನ್ನೀರನ್ನ ಹಾಕ್ಕೋತಾ ಇದ್ದೀನಿ. ಮುಂಚೆ ಎಲ್ಲ ಪನ್ನೀರ್ ಮನೇಲಿ ಮಾಡಿಕೊಂಡು ಕಟ್ ಮಾಡಿ ಎಲ್ಲ ಹಾಕ್ತಾಯಿದ್ವಿ. ಇವಾಗ ಅದ್ರದ್ದು ಯೋಚನೆ ಇಲ್ಲ, ಆರಾಮಾಗಿ ಟ್ಯೂಬ್ಗಳೇ ಸಿಕ್ಬಿಡುತ್ತೆ ಪನ್ನೀರ್ದು. ಬಟ್ ಏನು ಅಂತಂದರೆ ಡೇಟ್ನ ನೋಡ್ಕೊಂಡು ತೊಗೊಬರ್ಬೇಕು ನಾವು ಯಾವತ್ತೂ ಅಷ್ಟೇ. ಪನ್ನೀರನ್ನ ಡೇಟ್ ನೋಡ್ದಲ್ಲೇ ತಂದರೆ ಅದೆಲ್ಲ ಡೇಟ್ ಎಕ್ಸ್ಪೈರ್ಡ್ ಆಗಿದರೆ ಹೊಟ್ಟೆಗೆ ಇನ್ಫೆಕ್ಷನ್ ಆಗೋವಂಥ ಚಾನ್ಸಸ್ ಇರುತ್ತೆ. ಸೊ ಲಾಸ್ಟ್ ಟೈಮ್ ನಾನು ನಿಮ್ಗೆ ಹೇಳಿದ್ದೀನಿ, ಮನೆಯವ್ರಿಗೆ ಒಂದು ಹೋಟೆಲಲ್ಲಿ ಪನ್ನೀರು ಇದನ್ನು ತಿಂದಿದ್ದಕ್ಕೇ ಅವ್ರಿಗೆ ಇನ್ಫೆಕ್ಷನ್ ಆಗಿದ್ದು, ಕರಳು ಫುಲ್ಲು ಇನ್ಫೆಕ್ಷನ್ ಆಗಿದ್ದು, ತುಂಬಾ ಸಮಸ್ಯೆನೇ ಆಗಿಬಿಟ್ಟಿತ್ತು ನಮ್ಮ ಮನೆಯವ್ರಿಗೆ. ಸೊ ಅದರಿಂದ ಪ್ರಾಬ್ಲಮ್ ಕೂಡ ಆಯಿತು. ಸೊ ಹಂಗಾಗಿ ಪನ್ನೀರನ್ನ ನೋಡಿಕೊಂಡು ತೊಗೊಬನ್ನಿ. ಮೇಯ್ನಾಗಿ ಮನೇಲಿ ಮಾಡ್ಕೊಂಡು ತಿಂದರೆ ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಇದಕ್ಕೆ ಫ್ರೆಶ್ ಕ್ರೀಮ್ ಹಾಕಿದೆ, ಜೊತೆಗೆ ಕಸೂರಿ ಮೇಥಿನ ಹಾಕಿದೆ ಸ್ವಲ್ಪ ಒಂದು ಸ್ಪೂನಷ್ಟು. ಹಿಂಗೆ ಕ್ರಷ್ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಫ್ರೆಶ್ ಕ್ರೀಮ್ ಇಲ್ಲ ಅಂತಂದರೆ ಮನೆಯಲ್ಲಿ ಹಾಲಿನ ಕೆನೆ ಏನಾದರೂ ಇದ್ದರೆ ಅದನ್ನು ತೆಗೆದುಬಿಟ್ಟು ಹಾಕಿ, ಅದು ಚೆನ್ನಾಗಿರುತ್ತೆ. ಸೊ ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ಇಷ್ಟೇ ಇದು. ಒಂದು ಸ್ವಲ್ಪ ಕುದಿಸಿದ್ರೆ ಆಯಿತು. ಪನ್ನೀರನ್ನ ತುಂಬ ಹೊತ್ತು ಕುದಿಸ್ಬಾರ್ದು. ಪನ್ನೀರೆಲ್ಲ ಗಟ್ಟಿ ಗಟ್ಟಿ ಆದರೆ ಟೇಸ್ಟ್ ಚೆನ್ನಾಗಿರಲ್ಲ. ಸೊ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ.
ದಿನ ಅಂದ್ಕೊತೀನಿ ಫೇಸ್ಗೆ ಒಂದು ಪ್ಯಾಕ್ ಹಾಕೋಣ ಅಂತ, ಇದುವರೆಗೂ ಸಾಧ್ಯವಾಗಿಲ್ಲ. ಅಷ್ಟು ಕೆಲಸ. ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟಿದ್ದೀನಿ ಆಲ್ರೆಡಿ.
ಸೊ ಇವಾಗ ಪಾತ್ರೆ ಎಲ್ಲ ಜೋಡಿಸಿಟ್ಕೊಂಡೆ. ನಿಮಗೆ ಗೊತ್ತೇ ಇದೆ ನನ್ನ ಮಧ್ಯಾಹ್ನದ ರೋಟೀನು, ಅಡುಗೆ ಕೆಲಸ. ಸೊ ಅಡುಗೆ ಮಾಡ್ಕೊತಾ ಇದ್ದೀನಿ. ಇನ್ನು ಸಪ್ಪೆಸರು ಏನೋ ಮಾಡಿದ್ದೀನಿ ತಗರಿ ಕಾಳ್ದು, ಗುರುವಾರ ಮಾಡಿರೋದು. ಸೊ <laughs> ವಾಯ್ಸ್ ಕೊಡಬೇಕಾದ್ರೆ ಕೆಲವೊಂದು ನೆನಪೇ ಇರಲ್ಲ. ಇತ್ತೀಚೆಗಂತೂ ಬ್ಲಾಗ್ ಎರಡೆರಡು ದಿವ್ಸದ್ದು ಹಾಕ್ತಾಯಿದ್ದೀನಿ, ಒಂದು ದಿವ್ಸದ್ದು ಫುಲ್ ಮಾಡೋದಕ್ಕಾಗ್ತಾಯಿಲ್ಲ. ಇನ್ನು ಅಡುಗೆ ಕೆಲಸದ ಜೊತೆಗೆ ಇನ್ನು ನಿನ್ನೆ ನೈಟು ಏನಾಯಿತು ಅಂತಂದರೆ, ಬಿಡುವಿಲ್ದಿದ್ದ ಕೆಲಸ ಅಂತಲೇ ಹೇಳ್ಬೋದು. ಈ ಮನೆದು ಟಾಯ್ಲೆಟ್ದು ಪಿಟ್ಟು ಬಂದು ಕ್ಲೀನ್ ಮಾಡಿಸಿರಲಿಲ್ಲ, ಒಂದು 6-7 ವರ್ಷ ಆಗಿದೆ. ಸೊ ಮೊನ್ನೆ ತುಂಬೋಗಿ, ಹಂಗಾಗಿ ಮನೆಯವ್ರಿಗೆ ಕ್ಲೀನ್ ಮಾಡಿಸಿ ಅಂತ ಹೇಳ್ತಾನೇ ಇದ್ದೆ. ಸೊ ಫೈನಲಿ ನೆನ್ನೆ ಅಂದರೆ ಮಂಗಳವಾರ ರಾತ್ರಿ 9:30 ಕ್ಲೀನ್ ಮಾಡಿಸಿದ್ವಿ ನೈಟು. ತೆಗೆದಿದ್ರಲ್ವ, ಅದಕ್ಕೆ ರೋಹಿತ್ ಅದಕ್ಕೆ ವೈಟ್ ಸಿಮೆಂಟ್ ಹಾಕ್ತಾ ಇದ್ದಾನೆ.
ಊಟ ಮಾಡ್ಕೋಬೇಕು. ನೋಡಿ, ಬಿಸಿ ಬಿಸಿ ಮುದ್ದೆ, ಸಪ್ಪೆಸರು. ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಡೈಲಿ ಒಂದು ಟೈಮಿಂಗ್ಸ್ ಮಾಡ್ಕೊತೀನಿ ನಾನು, ಯಾಕೆಂದರೆ ಇತ್ತೀಚೆಗೆ 5 ಗಂಟೆಗೆ ಏಳ್ತೀನಿ ನಾನು ಡೈಲಿ. ಸೊ ಹಂಗಾಗಿ ಸಂಜೆ ಆದರೆ ನಿದ್ದೆ ಬರ್ತಾ ಇರುತ್ತೆ. ಸೊ ಮನೆಯವ್ರು ಬೈತಿರ್ತಾರೆ, ಅದಕ್ಕೆ ಮಧ್ಯಾಹ್ನದ ಹೊತ್ತು ಕಂಪಲ್ಸರಿ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು 2 ಗಂಟೆಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ, ಒಂದು ಅರ್ಧ ಗಂಟೆ. ಇವಾಗ ಸುಜಿತ್ ಬರ್ತಾನೆ ಸ್ಕೂಲಿಂದ. ಸೊ ಹಂಗಾಗಿ 3:30 ಟೈಮು, ಒಂದು ಕಾಲು ಗಂಟೆ ಇಲ್ಲಿ ಕೂತ್ಕೊಂಡು ಕಾಯ್ತೀನಿ. ಸೊ ಬಿಸಿಲು ಸ್ವಲ್ಪ ನಮ್ಮ ಬೆಂಚ್ಗಳ ಮೇಲೆ. ಸೊ ಬನ್ನಿ, ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ.
ನೋಡಿ, ಸುಜಿತ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಸುಜಿತ್ ವ್ಯಾನ್ ಇನ್ನೇನು ಬರುತ್ತೆ. ಇದಾದಮೇಲೆ ಸಂಜೆ ಎಲ್ಲ ಕಸ ಗುಡಿಸಿ ರೋಹಿತ್ ವೀಡಿಯೋ ಮಾಡ್ತಿದ್ದಾನೆ ನೋಡಿ. ಅಪರೂಪಕ್ಕೆ ಬೈತಾ ಇದ್ದೆ, ಏನೂ ಒಂದು ಸಪೋರ್ಟ್ ಮಾಡಲ್ಲ, <clears throat> ಸಾರಿ, ವೀಡಿಯೋಸ್ಗೇನು ಹೆಲ್ಪ್ ಮಾಡಲ್ಲ, ಏನಿಲ್ಲ, ಎಲ್ಲ ನಾನೇ ಮಾಡ್ಕೋಬೇಕು ಅಂತ ಇದೆ. ಅದಕ್ಕೆ ಒಂದು ಎರಡೇ ಎರಡು ನಿಮಿಷ ಫೋನ್ ತಗೊಂಡು ವೀಡಿಯೋ ಅಷ್ಟೇ ನೋಡಿ ಮಾಡಿಕೊಟ್ಟಿರೋದು. ಸೊ ನನಗೇನು ಗೊತ್ತಾ ಸ್ನೇಹಿತರೆ, ಇಲ್ಲ ಟ್ರೈಪ್ಯಾಡ್ಗೆ ಹಾಕಬೇಕು, ಯಾರೂ ವೀಡಿಯೋ ಮಾಡಿಕೊಡೋರಿಲ್ಲ, ನಾನೇ ಎಲ್ಲ ಟ್ರೈಪ್ಯಾಡ್ಗೆ ಹಾಕಿ ಮಾಡ್ಕೋಬೇಕು.
ಟೈಮ್ 6, 5. ಸುಜಿತ್ ಇನ್ನೂ ಎದ್ದೇ ಇಲ್ಲ, ಮಲಗಿದ್ದಾನೆ ಮತ್ತೆ ಯಾಕೋ. ಸಂಜೆ ಟೈಮ್ ಲೇಟಾಗಿ ಮಲಗಿದ್ರೆ 6, 6:30ಗೆ ಏಳ್ತಾನೆ. ಸೊ ಇನ್ನು ಮತ್ತೆ ಮಲಗೋದು 11 ಗಂಟೆ, ಬೆಳಗ್ಗೆ ಮತ್ತೆ ಲೇಟು ಏಳೋದು. ಸೊ 7:30 ಹಿಂಗೆ ಏಳ್ತಾನೆ. ಸೊ ರೋಹಿತ್ ಹೊರಟಿದ್ದಾನೆ ಇವಾಗ. ಏನಾದರೂ ತಿಂದ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದೀನಿ, ನೋಡೋಣ. ಏನಾದರೂ ಪರೋಟನ ಏನಾದರೂ ಮಾಡಿಕೊಡ್ತೀನಿ ಇವಾಗ.
ಇನ್ನು ಸುಮಾರಷ್ಟು ಜನ ಕೇಳ್ತಾ ಇರ್ತೀರಾ, ಮಾಯ್ಶ್ಚರೈಸರ್ ಯಾವ್ದು ಹಚ್ತೀರಾ ನೀವು ಅಂತ. ಸೊ ನಾನು ಹಚ್ಚೋದೇನು ಗೊತ್ತಾ ನೋಡಿ, ಚಳಿಗಾಲದಲ್ಲಿ ಬಂದರೆ ಸೆಟಫಿಲ್ ಹಚ್ಚೋದು. ಸೊ ಇನ್ನು ಫೇಸ್ ವಾಶ್ ಕೂಡ ನಾನು ಚಳಿಗಾಲದಲ್ಲಿ ಇದೇ ಯೂಸ್ ಮಾಡ್ತೀನಿ. ಸೊ ರೆಗ್ಯುಲರಾಗಿ ನಾನು ಹಿಮಾಲಯ ಯೂಸ್ ಮಾಡೋದು. ಸೊ ಚಳಿಗಾಲದಲ್ಲಿ ಮಾತ್ರ ಇದು, ಯಾಕೆಂದರೆ ಇದು ತುಂಬ ಮಾಯ್ಶ್ಚರೈಸರ್ ಇರುತ್ತೆ ಇದರಲ್ಲಿ, ಮತ್ತು ಮುಖ ಎಲ್ಲ ಒಡೆಯಲ್ಲ. ಕೆಲವ್ರಿಗೆ ನೋಡಿ ಈ ಮೂಗತ್ರ ಬಾಯಿ ಹತ್ರ ಎಲ್ಲ ಸಿಪ್ಪೆ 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 ಥರ ಹೇಳ್ತಾ ಇರೋದು ನೋಡಿ, ಅಂಥವರೆಲ್ಲ ಆರಾಮಾಗಿ ಇದನ್ನು ಯೂಸ್ ಮಾಡಿದ್ರೆ ನಿಮಗೆ ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ಸೊ ಬೆಳಗ್ಗೆ ಎದ್ದು ಮುಖ ತೊಳೆದ ತಕ್ಷಣ ನಾನು ಹಚ್ಚೋದೇ ಇದು. ಸೊ ಯಾವುದೇ ಕ್ರೀಮ್ ಹಚ್ಚಲ್ಲ, ಇದೇ ಕ್ರೀಮ್ ಹಚ್ಚೋದು ನಾನು. ಚೆನ್ನಾಗಿರುತ್ತೆ ಚಳಿಗಾಲಕ್ಕಂತೂ, ಹೇಳಿ ಮಾಡಿಸಿದಂಥ ಒಂದು ಮಾಯ್ಶ್ಚರೈಸರ್ ಕ್ರೀಮ್ ಅಂತಲೇ ಹೇಳ್ಬೋದು. ಸೊ ಯೂಸ್ ಮಾಡಿ ನೀವು ಕೂಡ ಏನಾದರೂ, ಯಾಕೆಂದರೆ ಯಾರೋ ಒಬ್ಬರು ಕಮೆಂಟ್ ಮಾಡಿದರೆ ಅದಕ್ಕೋಸ್ಕರ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಗುರುವಾರ ಬ್ಲಾಗ್ ಕಂಟಿನ್ಯೂ ಆಗ್ತಾಯಿದೆ. ನಾನು ಬುಧವಾರ ಬ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಅಷ್ಟೇ ಮಾಡೋದಕ್ಕಾಗಿದ್ದು. ಹೇಳಿದ್ನಲ್ಲ, ಒಬ್ಬಳೇ ಎಲ್ಲ ವೀಡಿಯೋಸ್ನೂ ಮಾಡ್ಕೋಬೇಕು, ಇಲ್ಲ ಟ್ರೈಪ್ಯಾಡ್ಗೆ ಹಾಕಬೇಕು. ನನಗೆ ನಿಜ ಯಾರು ಸಪೋರ್ಟು ಇಲ್ದಲೇ ಇಷ್ಟು ವೀಡಿಯೋ ಮಾಡಿ ಹಾಕೋದು. ಯಾರಾದರೂ ವೀಡಿಯೋ ಮಾಡಿಕೊಡೋರಿದ್ದರೆ ನಿಜವಾಗ್ಲೂ ರೀಲ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತೀನಿ ನಾನು. ರೀಲ್ಸ್ ಎಲ್ಲ ಮಾಡೋದಕ್ಕೆ ತುಂಬ ಇಷ್ಟ, ಬಟ್ ವೀಡಿಯೋ ಮಾಡ್ಕೊಡೋಕ್ಕೆ ಯಾರೂ ಇಲ್ಲ. ಟ್ರೈಪ್ಯಾಡ್ಗೆ ಹಾಕಿನೇ ನಾನು ವೀಡಿಯೋ ಮಾಡಬೇಕು. ಈವನ್ ಡೈಲಿ ಬ್ಲಾಗ್ಸ್ ಆದರೂ ಅಷ್ಟೇ, ಎಲ್ಲೇ ಹೋದರೂ ಅಷ್ಟೇ ವೀಡಿಯೋ ಮಾಡಿಕೊಡೋದು ತುಂಬ ಕಡಿಮೆ. ಹೊರಗೆ ಹೋದಾಗಷ್ಟೇ ರೋಹಿತ್ ಇದ್ದರೆ ಸ್ವಲ್ಪ ವೀಡಿಯೋ ಮಾಡಿಕೊಡ್ತಾನೆ. ಸೊ ಸುಜಿತ್ ಇನ್ಮೇಲೆ ಸ್ವಲ್ಪ ಹೇಳ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಸ್ವಲ್ಪ ಹೆಲ್ಪ್ ಮಾಡ್ಬೋದೇನೋ. ಸುಜಿತ್ಗೆ ತುಂಬ ಇಂಟ್ರೆಸ್ಟ್ ಇದೆ ಇದ್ರ ಬಗ್ಗೆ ಎಲ್ಲ, ಆಸಕ್ತಿ ಇದೆ. ನೀವೇ ನೋಡ್ತಾ ಇರ್ತೀರ, ತುಂಬ ಆ್ಯಕ್ಟಿವ್ ಅವನು. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಸುಜಿತ್ ಏನಾದರೂ ಹೆಲ್ಪ್ ಮಾಡ್ಬೋದು. ಇವತ್ತು ಬೆಳಗ್ಗೆನೇ ತಿಂಡಿ ಎಲ್ಲ ಬೇಗ ಬೇಗ ಮುಗಿಸಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ಅರ್ಧ ಗಂಟೆ ಬೇಗ ಏಳೋದ್ರಿಂದ, ಮುಂಚೆ ಎಲ್ಲ 5:30ಗೆ ಹೇಳ್ತಿದ್ದೆ, ಇವಾಗ 5 ಗಂಟೆಗೆ ಏಳೋದ್ರಿಂದ ಸೊ ನೋಡಿ 9:30ಗೆ ಒಂದು ಕಡೆ ಸಾಂಬಾರು ಕೂಡ ನಾನು ಮಾಡಿಟ್ಟಿದ್ದೀನಿ. ಇನ್ನೊಂದು ಕಡೆ ನೋಡಿ ಅಲ್ಲಿ ರಾಗಿ ಮಾಲ್ಟ್ ಕೂಡ ಮಾಡಿಟ್ಟಿದ್ದೀನಿ. ಮನೆಯವ್ರಿಗೆ ತಿಂಡಿ ಆಯಿತು. ಸುಜಿತ್ಗೆ 8:30 ಅಷ್ಟರಲ್ಲಿ ತಿಂಡಿ ತಿನ್ನಿಸಿ, ಸ್ನಾನ ಮಾಡಿಸಿ, ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ, ಲಂಚ್ ಬ್ಯಾಗೆಲ್ಲ ರೆಡಿ ಮಾಡಿ, ಅವನಿಗೆ ಬಟ್ಟೆ ಹಾಕಿಸಿ, ವ್ಯಾನ್ ಹತ್ಸೋ ಅಷ್ಟರಲ್ಲಿ ಬೇಡಪ್ಪ ದೇವರೇ, ಎಷ್ಟು ಗಡಿ ಬಿಡಿ ಬೆಳಗ್ಗೆ ಹೊತ್ತು ಅಂತಂದರೆ ನಾನು ತಿಂಡಿ ತಿನ್ನೋದೇ ಸ್ನೇಹಿತರೆ 10:30 11 ಗಂಟೆ ಆಗುತ್ತೆ ನಾನು ತಿಂಡಿ ತಿನ್ನೋದು. ಅಷ್ಟು ಬಿಡಿ, ಅಷ್ಟು ಕೆಲಸ ಇರುತ್ತೆ, ಒಂದು ಸೆಕೆಂಡು ನನಗೆ ಬಿಡುವಿರಲ್ಲ, ಅಷ್ಟು ಕೆಲಸ ಇರುತ್ತೆ. ಮೇಯ್ನಾಗಿ ಏನು ಅಂದರೆ ನಾನು ಕಿಚನ್ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ನಾನು ಒಂದು 8 ಗಂಟೆವರೆಗೂ ಎಕ್ಸಸೈಸ್ ಮಾಡ್ಕೋತೀನಿ, ಅದನ್ನು ಬಿಡಲ್ಲ, ಎಲ್ಲನೂ ಮೇಂಟೈನ್ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಇವಾಗ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲ ಮುಗಿಸಿ ಸ್ನಾನ ಮುಗಿಸಿ ಇವಾಗ ಪೂಜೆಗೆ ಬಂದಿದ್ದೀನಿ.
ಸೊ ರಾಯರ ಪೂಜೆ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ, ಸೊ ರಾಯರ ಪೂಜೆನ ಮಾಡ್ತಾ ಇದ್ದೀನಿ. ಟೈಮ್ 10:45. ಸೊ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ರಾಯರ ಪೂಜೆ ಮಾಡ್ತಾ ಇದ್ದೀನಿ. ರಾಯರ ಮಠಕ್ಕೆ ಹೋಗಬೇಕು. ಸೊ ರಾಯರ ಮೃತ್ತಿಕೆ ಅಂತಂದರೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನಾನೊಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಇದು ನೋಡಿ ಈ ರೀತಿಯಾಗಿರುತ್ತೆ. ಕಷ್ಟ ಕಾಲದಲ್ಲಿ ಇದನ್ನು ನಾವು ಉಪಯೋಗಿಸ್ಬೋದು, ಮನೇಲಿ ಇಟ್ಟು ಪೂಜೆ ಮಾಡ್ಬೋದು. ರಾಯರ ಮೃತ್ತಿಕೆ ಅಂತಂದರೆ ಮಂತ್ರಾಲಯದಲ್ಲಿ ಆಷಾಢ ಮಾಸದಲ್ಲಿ ಒಂದು ಪೂಜೆ, ವಿಶೇಷವಾದಂಥ ಪೂಜೆ ಮಾಡ್ತಾರೆ ಇದಕ್ಕೆ ಅಂತಲೇ. ಸೊ ಅಲ್ಲಿಂದ ಇದನ್ನು ತುಂಬ ಶಾಸ್ತ್ರೋಕ್ತವಾಗಿ ಈ ಮೃತ್ತಿಕೆನ ತೊಗೊಂಬಂದು ರಾಯರ ಬೃಂದಾವನದ ಮೇಲಿಟ್ಟು ಪೂಜೆ ಮಾಡಿ ತುಂಬ ಕಷ್ಟ ಕಾರ್ಪಣ್ಯ ಇರುವಂಥವ್ರಿಗೆ ಇದನ್ನು ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಸೊ ಮನೆಯಲ್ಲಿಟ್ಟು ಪೂಜೆ ಕೂಡ ಮಾಡ್ಬೋದು, ಅಥವಾ ಪ್ರಸಾದದ ರೂಪಲ್ಲೂ ತೊಗೋಬೋದು ಇದನ್ನು. ಈಗ ಪೂಜೆ ಮಾಡೋಣ. ನೋಡಿ, ಈ ಥರ ತುಪ್ಪದ ಬತ್ತಿ ಮಾಡಿಟ್ಕೊಂಬಿಟ್ಟಿದ್ದೀನಿ ಮನೆಯಲ್ಲಿ ರಾಯರಿಗೆ ಅಂತ ಹಚ್ಚೋದಕ್ಕೆ. ಸೊ ಖಾಲಿ ಆದಾಗ ಬತ್ತಿ ಹಾಕಿ ತುಪ್ಪ ಹಾಕಿ ನೆನೆಸಿ ಇಟ್ಕೊಬಿಡ್ತೀನಿ. ಇವಾಗ ದೇವ್ರ ದೀಪ ಹಚ್ಚೋಣ. ಪೂಜೆಗೆ 2 ಬಾಳೆಹಣ್ಣು ಇಟ್ಟಿದ್ದೀನಿ. ಸೊ ನಮ್ಮನೇಲಿ ಏನಿರುತ್ತೆ ಅದು ರಾಯರ ಪೂಜೆಗೆ. ಇದೇ ಇಡ್ತೀನಿ ಅದೇ ಇಡ್ತೀನಿ ಅಂತ ಏನಿಲ್ಲ. ಸೊ ನಾನು ಕೂಡ ತುಂಬ ರಾಯರನ್ನ ನಂಬ್ತೀನಿ, ರಾಯರ ಭಕ್ತೆ ನಾನು ಕೂಡ, ಮನೆಯವರು ಕೂಡ ತುಂಬ ರಾಯರನ್ನ ನಂಬ್ತಾರೆ. ಸೊ ಎಷ್ಟೇ ಕಷ್ಟ ಕಾರ್ಪಣ್ಯ ಬಂದರೂ ಕೂಡ ರಾಯರು ಒಂದು ಕಡೆ ನಮ್ಮನ್ನು ಕೈ ಬಿಡಲ್ಲ ಅನ್ನೋದೊಂದು ನಂಬಿಕೆ. ಸೊ ಈ ರೀತಿಯಾಗಿ ರಾಯರನ್ನ ರೆಡಿ ಮಾಡಿದ್ದೀನಿ. ಇಷ್ಟೇ ಇವತ್ತು ಮಾಡೋದಕ್ಕಾಗಿದ್ದು. ದೀಪಜ್ಯೋತಿ ಪರಬ್ರಹ್ಮ ದೀಪ ಮೃತ್ಯು ವಿನಾಶನಂ ದೀಪೇ ಹರತಿ ಪಾಪಾನಿ ನಿತ್ಯಾ ಜ್ಯೋತಿ ನಮೋಸ್ತುತೆ. ಓಂ ಶ್ರೀ ರಾಘವೇಂದ್ರಾಯೇ ನಮಃ. ಓಂ ಮಂತ್ರಾಲಯ ನಿವಾಸಾಯೇ ನಮಃ. ನಿತ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಮಾತಾಯ ವಿದ್ಮಹೇ ಓಂ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ಓಂ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ರಾಘವೇಂದ್ರಾಯ ನಮಃ. ಓಂ ಮಂತ್ರಾಲಯ ನಿವಾಸಾಯ ನಮಃ. ಓಂ ದೇವಕೀನಂದನಾಯ ನಮಃ. ಓಂ ಶ್ರೀರಾಮಮಾನಸಾಯ ನಮಃ. ಓಂ ಹಯಗ್ರೀವಸ್ವಾಮಿಯೇ ನಮಃ. ಓಂ ರಾಘವೇಂದ್ರಾಯ ನಮಃ. ಬನ್ನಿ ಸ್ನೇಹಿತರೆ, ಇವಾಗ ಬನ್ನಿ. ಇವಾಗ ರಾಯರ ಪೂಜೆ ಮನೇಲಿ ಆಯಿತು, ನೋಡಿದ್ರಲ್ವ? ನಂದಿಷ್ಟೇ ಸಿಂಪಲ್ ಆದ ಪೂಜೆ. ಸೊ ರಾಯರ ಮಠಕ್ಕೆ ಹೋಗಿ ಬರೋಣ. ಹೋಗಿ ಬಂದಮೇಲೆ ಬ್ಲಾಗ್ ಕಂಟಿನ್ಯೂ ಆಗುತ್ತೆ. ಸೊ ಬ್ಲಾಗ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ.
ಈಗ ಬಂದೆ ರಾಯರ ಮಠಕ್ಕೆ. ಸೊ ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಒಂದು 10 ನಿಮಿಷ ಅಲ್ಲಿ ಕೂತಿದ್ದು ಬಂದರೆ ಮನಸ್ಸಿಗೇನೋ ಒಂಥರ ಸಮಾಧಾನ. ರಾಯರ ಹತ್ರ ಪ್ರಾರ್ಥನೆ ಮಾಡ್ತಾ ಒಂದು 10 ನಿಮಿಷ ರಾಯರ ಮುಂದೆ ಕೂತ್ರೆ ಒಂಥರ ನೆಮ್ಮದಿ ಅಂತಲೇ ಹೇಳ್ಬೋದು. ಸೊ ನನಗಂತೂ ತುಂಬ ದೂರ ಆಗುತ್ತೆ ರಾಯರ ಮಠ, ಆದರೂ ನಾನು ಬಿಡೋದಿಲ್ಲ, ರಾಯರ ದರ್ಶನ ಮಾಡೇ ಮಾಡ್ತೀನಿ. ಪ್ರತಿ ವಾರ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ಇನ್ನು ಪೀರಿಯಡ್ ಏನಾರು ಇದ್ದರೆ ಬರಲ್ಲ ಅಷ್ಟೇ, ಇಲ್ಲಾಂದರೆ ಪ್ರತಿ ಗುರುವಾರ ರಾಯರ ಮಠಕ್ಕೆ ಬರ್ತೀನಿ ನಾನು.
ಹಲೋ ಸ್ನೇಹಿತರೆ, ರಾಯರ ಮಠಕ್ಕೆ ಹೋಗಿ ಬಂದೆ. ಬಂದು ಇವಾಗ ಕೆಲಸ ಶುರು ಮಾಡಬೇಕು. ಇನ್ನೂ ತಿಂಡಿ ತಿಂದಿಲ್ಲ, ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಆಮೇಲೆ ಕೆಲಸ ಶುರು ಮಾಡೋಣ. ಸೊ ರಾಯರ ಮಠದಲ್ಲಿ ಸುಮಾರು ಜನ ವ್ಯೂವರ್ಸು ಸಿಕ್ಕಿ ಮಾತಾಡಿಸ್ತಾ ಇರ್ತಾರೆ. ಸೊ ಖುಷಿಯಾಗುತ್ತೆ ವ್ಯೂವರ್ಸ್ ಸಿಕ್ಕಿ ಬ್ಲಾಗರ್ ಶ್ವೇತಾ ಅವರಲ್ವಾ ಅಂತ ಕೇಳ್ತಾ ಇರ್ತೀರಾ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ, ಗುರುತಿಸಿ ಮಾತಾಡಿಸ್ತೀರಲ್ಲ, ಅದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಇನ್ನು ಒಂದಷ್ಟು ಜನ ಪರಿಚಯದವರು ಸಿಕ್ಕಿದ್ರು, ಮಾತಾಡ್ಕೊಂಡು ಸ್ವಲ್ಪ ಲೇಟ್ ಆಯಿತು, ಇಲ್ಲಾಂದರೆ ಇನ್ನೂ ಮುಂಚಿತವಾಗೇ ಬರ್ತಿದ್ದೆ. ಇನ್ನು ರಾಯರ ಮಠದಲ್ಲಿ ಪ್ರಸಾದ ಬಂದು ಇನ್ನೂ ಲೇಟು, ಸೊ ವೆಯ್ಟ್ ಮಾಡೋಕ್ಕೆ ಹೋಗಲ್ಲ ನಾನು. ಪ್ರದಕ್ಷಿಣೆ ಹಾಕಿ ಸ್ವಲ್ಪ ಹೊತ್ತು ಕೂತಿದ್ದು ಆಮೇಲೆ ಬಂದ್ಬಿಡ್ತೀನಿ. ಇನ್ನು ಪಾತ್ರೆಗಳು ಜೋಡಿಸ್ಬೇಕು, ಬಟ್ಟೆ ಎತ್ಕೊಂಬರ್ಬೇಕು, ಬಟ್ಟೆಗಳು ಹಾಕಬೇಕು, ಇನ್ನೂ ಭಾಳಷ್ಟು ಕೆಲಸ ಇದೆ. ಸ್ವಲ್ಪ ತಿಂಡಿ ತಿಂದು ಆಮೇಲೆ ಸಿಗ್ತೀನಿ.
ಹೊರಗಡೆ ಅಂತೂ ವಿಪರೀತ ಬಿಸಿಲು ಸ್ನೇಹಿತರೆ, ತುಂಬ ಬಿಸಿಲಿದೆ ಹೊರಗಡೆ ಅಂತೂ. ಸೊ ಬಂದೆ, ಟೈಮ್ ಆಯಿತು. ಗಡಿ ಬಿಡಿ ಗಡಿ ಬಿಡಿನಲ್ಲಿ ಮನೆಯವ್ರಿಗೆ ಮಿಲ್ಕ್ ಶೇಕ್ ಮಾಡಿಕೊಡ್ತಾ ಇದ್ದೀನಿ ನೋಡಿ ಒಂದು ಗ್ಲಾಸು. ಮಧ್ಯಾಹ್ನದ ನನಗೆ ಅಭ್ಯಾಸ ಆಗಿಬಿಟ್ಟಿದೆ, ಅವ್ರಿಗೆ ಏನಾದರೂ ಜ್ಯೂಸು, ಮಿಲ್ಕ್ ಶೇಕು ಏನಾದರೂ ಆಯಿತು, ಫ್ರೂಟ್ಸ್ ಏನಾದರೂ ಒಂದು ಕೊಡ್ತೀನಿ. ಸೊ ಇವತ್ತು ಆಪಲ್ ಮಿಲ್ಕ್ ಶೇಕ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಹಣ್ಣಾಗಿರೋ ಒಂದೊಂದು ಆಪಲ್ ಹಾಕ್ಕೊಂಡಿದ್ದೀನಿ, ಒಂದೆರಡು ಗೋಡಂಬಿ, ದ್ರಾಕ್ಷಿ ಏನಾದರೂ ಹಾಕ್ಕೋಬೋದು, ಡೇಟ್ಸ್ ಹಾಕ್ಕೊಂಡಿದ್ದೀನಿ. ಬಟ್ ಏನು ಅಂದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಮಿಲ್ಕ್ ಶೇಕ್ ಇದ್ರದ್ದು ಇಷ್ಟ ಆಗಲ್ಲ. ಕರ್ಬೂಜ ಹಣ್ಣಿಂದಾದರೆ ಅವರಿಗೆ ತುಂಬ ಇಷ್ಟ ಆಗುತ್ತೆ ಮಿಲ್ಕ್ ಶೇಕು, ಇದು ಇಷ್ಟ ಆಗಲ್ಲ. ಆದ್ರೂ ಇವತ್ತು ಫ್ರೂಟ್ಸು ಎಲ್ಲ ಖಾಲಿಯಾಗಿತ್ತು, ಬರೀ ಆಪಲ್ ಅಷ್ಟೇ ಇದೆ ಅಂತ ಹೇಳ್ಬಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಇದಕ್ಕೊಂದೇ ಒಂದು ಗ್ಲಾಸ್ ಹಾಲು ಹಾಕಿದ್ದೀನಿ. ಹಾಲು ಹಾಕಿ ಇದಕ್ಕೆ ನೀವು ಏನು ಬೇಕಾದರೂ ಹಾಕ್ಕೋಬೋದು ಸ್ನೇಹಿತರೆ. ರುಬ್ಬೋದಕ್ಕೆ ಏನೆಲ್ಲ ಡ್ರೈ ಫ್ರೂಟ್ಸ್ ಇಷ್ಟಪಡ್ತೀರಾ ಅದನ್ನೆಲ್ಲ ಹಾಕ್ಕೋಬೋದು. ಗೋಡಂಬಿ, ಬಾದಾಮಿ ಅಥವಾ ಖರ್ಜೂರ ಏನಾದರೂ ಹಾಕ್ಕೋಬೋದು. ನೋಡಿ, ಒಂದು ಸ್ವಲ್ಪ ಹಾಲು ಹಾಕಿ ರುಬ್ತಾ ಇದ್ದೀನಿ. ಅಥವಾ ನೀವು ಹಾಲು ಇಷ್ಟ ಇಲ್ಲ ಅಂದರೆ ನೀರಲ್ಲಿ ಕೂಡ ಮಾಡ್ಬೋದು, ತೊಂದರೆ ಇಲ್ಲ. ಒಂದು ಗ್ಲಾಸ್ ಬಡ ಬಡ ಅಂತ ಅವ್ರಿಗೆ ಮಾಡಿಕೊಟ್ಟು ಇನ್ನೊಂದು ಕಡೆ ಅಡುಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಏನು ಗೊತ್ತಾ, ಸಾಂಬಾರು ಕಾಯಿ ಬಜ್ಜಿ. ಸೊ ಹಸಿ ಕಾಳಂತೂ ಮನೇಲಿ ತುಂಬ ಇದೆ, ಅಳಸಂಡೆ ಕಾಳಿದೆ, ಅವರೆಕಾಳಿದೆ, ಮತ್ತು ತಗರಿ ಕಾಳಿದೆ, ಎಲ್ಲ ಇದೆ. ಆದರೂ ನನಗೆ ತಿಂದು ತಿಂದು ಬೇಜಾರಾಗಿದೆ. ಹಾಗಾಗಿ ಇವತ್ತು ಬೇರೆ ಥರ ಇರಲಿ ಅಂತ ಕಾಯಿ ಬಜ್ಜಿ ಮಾಡಿಬಿಟ್ಟು ಹೆಸ್ರು ಕಾಳು ಸ್ವಲ್ಪ ಹುರಿದ್ಬಿಟ್ಟು ಅದನ್ನು ಚಿಕ್ಕ ಕುಕ್ಕರ್ಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊತಾ ಇದ್ದೀನಿ ಸೈಡ್ಸ್ಗೆ. ನನ್ನ ಬ್ಲಾಗ್ ನೋಡೋರಿಗೆ ಪ್ರತಿದಿನದ ಬ್ಲಾಗಲ್ಲಿ ಗೊತ್ತಿರುತ್ತೆ ನಿಮಗೆ ಯಾವ ರೀತಿಯಾಗಿರುತ್ತೆ ನಮ್ಮ ಮನೇಲಿ ಅಡುಗೆ ತಿಂಡಿ ಈ ಥರದ್ದೆಲ್ಲ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಸೊ ಹೊಸಬ್ರಾದರೆ ಹಿಂದಿನ ಬ್ಲಾಗ್ಗಳು ನೋಡಿ ಗೊತ್ತಾಗುತ್ತೆ. ಸೊ ನೋಡಿ, ಅಡುಗೆ ಆಯಿತು, ಊಟನೂ ಆಯಿತು, ಬಟ್ಟೆಗಳೆಲ್ಲ ಮಡಚಿಟ್ಟು ಮತ್ತು ಕಸಗಳು ಗುಡಿಸಿ. ನೋಡಿ, ನಮ್ಮ ಗಾರ್ಡನಲ್ಲಿ ಎರಡು ಇವತ್ತು ಲೋಟಸ್ ಅರಳಿದೆ. ಎಷ್ಟು ಚೆನ್ನಾಗಿದೆ ಅಂದರೆ, ತುಂಬ ಬಿಸಿಲಿದ್ರೆ ಈ ಥರ ಡೈಲಿ ಎರಡೆರಡು ಅರಳ್ತಾ ಇರುತ್ತೆ, ನೋಡೋದಕ್ಕೆ ಒಂಥರ ಖುಷಿ ಗಾರ್ಡನಲ್ಲಿ ಇದು. ಇವಾಗ ಬಿಸಿಲು ಸ್ಟಾರ್ಟ್ ಆಯಿತು ನೋಡಿ, ಇನ್ಮೇಲೆ ಕಂಟಿನ್ಯೂಸ್ ಆಗಿ ಈ ಥರ ಫ್ಲವರ್ ಬಿಡ್ತಾ ಇರುತ್ತೆ, ನೋಡೋಕ್ಕಂತೂ ತುಂಬ ಖುಷಿ ಆಗುತ್ತೆ. ನಿಮ್ಗೆ ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ. ಸೊ ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಸ್ನೇಹಿತರೆ, ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಮುಂದಿನ ಒಂದು ಒಳ್ಳೆ ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಸೊ ಮುಂದಿನ ಒಂದು ಬ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.